ಎಲ್ಲರಿಗೂ ನಮಸ್ಕಾರ. Welcome back to my channel. ಇವತ್ತು ಬೆಳಗ್ಗೆಯಿಂದನೇ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಹಾಗೆಯೇ ಯಾರೆಲ್ಲ ನನ್ನ ವೀಡಿಯೋನ ನೋಡ್ತಾ ಇದ್ದೀರೋ ಎಲ್ಲರೂ ಕೂಡ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಇನ್ ಕೇಸ್ ನನ್ನ ವೀಡಿಯೋ ಏನಾದರೂ ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನು ಕೂಡ ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋವನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ನಾನು ಬೆಳಗ್ಗೆ ಎದ್ದ ತಕ್ಷಣ ಬಿಸಿ ನೀರನ್ನು ಕುಡ್ಕೊಂಡು ನನ್ನ ಕೆಲಸವನ್ನು ಸ್ಟಾರ್ಟ್ ಮಾಡ್ಕೊಳ್ತೀನಿ. ಹಾಗೆಯೇ ಬೆಳಗ್ಗೆ ಎಲ್ಲ ನನ್ನ ಕೆಲಸಗಳನ್ನೆಲ್ಲ ಮುಗಿಸ್ಕೊಂಡು, ದೇವ್ರ ಕೆಲಸಗಳನ್ನೆಲ್ಲ ಮುಗಿಸ್ಕೊಂಡು ನಾನು ಬೆಳಗ್ಗೆ ತಿಂಡಿಗೆ ರೊಟ್ಟಿ ಮಾಡ್ಕೊಳ್ಳೋಣ ಅಂತ ಹೇಳಿಬಿಟ್ಟು ನಾನು ಇವಾಗ ರೊಟ್ಟಿ ಮಾಡ್ಕೊಳ್ತಾ ಇದ್ದೀನಿ. ನಾನು ಸ್ವಲ್ಪ ಅನ್ನ ಉಳ್ಕೊಂಡಿತ್ತು, ಅದಕ್ಕೋಸ್ಕರ ನಾನು ಉಳಿದಿದ್ದ ಅನ್ನದಿಂದ ನಾನು ಈ ರೊಟ್ಟಿಯನ್ನು ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ಅನ್ನ ಉಳಿದಿದ್ರೆ ಸಾಕು, ಇದಕ್ಕೆ ಅಕ್ಕಿ ಹಿಟ್ಟನ್ನು ಸೇರಿಸ್ಕೊಂಡು ನಾವು ಹೇಗೆ ರೊಟ್ಟಿಯನ್ನು ಮಾಡ್ಕೊಳ್ಳೋದು ಅಂತ ಹೇಳಿಬಿಟ್ಟು ನಾನಿವಾಗ ತೋರಿಸ್ತಾ ಇದ್ದೀನಿ. ನಾನು ಒಂದು ಒಂದು ಕಪ್ ಆಗುವಷ್ಟು ನಾನು ಅನ್ನವನ್ನು ತಗೊಂಡ್ರೆ, ಒಂದು ಅರ್ಧ ಕಪ್ ಆಗುವಷ್ಟು ನಾನು ಅಕ್ಕಿ ಹಿಟ್ಟನ್ನು ತಗೊಂಡು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡು ಚೆನ್ನಾಗಿ ಕ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಈ ರೀತಿಯಾಗಿ ನಾವು ಮೊದಲು ಮಿಕ್ಸ್ ಮಾಡ್ಕೊಳ್ಬೇಕು. ಈಗ ಆಗ ಚೆನ್ನಾಗಿ ಕಲಿಸ್ಕೊಳ್ಬೇಕು. ನಮಗೆ ಕಲ್ಸೋಕ್ಕಾಗಲಿಲ್ಲ ಅಂದರೆ ಇದನ್ನು ನಾವು ಒಂದು ಮಿಕ್ಸಿ ಜಾರಿಗೆ ಹಾಕಿ ಮಿಕ್ಸ್ ಮಾಡಿಕೊಂಡ್ರೂ ಕೂಡ ಆಗುತ್ತೆ. ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸಿ ಮಾಡಿಕೊಂಡ್ರೂ ಕೂಡ ನಡೆಯುತ್ತೆ. ನೋಡಿ, ಈ ರೀತಿ ಇಷ್ಟೇ. ಒಂದು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ನೀರು ಹಾಕ್ಕೊಂಡು ಕಲಿಸ್ಕೊಂಡ್ರೂ ಕೂಡ ನಮಗೆ ಚೆನ್ನಾಗಿ ಬಂದುಬಿಡುತ್ತೆ. ಸ್ವಲ್ಪ ಗಟ್ಟಿಯಾಗಿ ಕಲಿಸ್ಕೊಳ್ಬೇಕು. ನೋಡಿ, ಈ ರೀತಿಯಾಗಿ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ನಾನು ಎಷ್ಟು ಬೇಕೋ ಅಷ್ಟು ರೊಟ್ಟಿ ಮಾಡೋದಕ್ಕೆ ನನಗೆ ಎಷ್ಟು ಅಗಲ ಬೇಕಾಗುತ್ತೆ ಅಷ್ಟನ್ನು ತಗೊಳ್ತಾ ಇದ್ದೀನಿ. ನೋಡಿ, ಈ ರೀತಿಯಾಗಿ ನಾನು ಉಂಡೆಯನ್ನು ಮಾಡಿಕೊಂಡು ಇದನ್ನು ಸ್ವಲ್ಪ ಹೀಗೆ ಚಪ್ಪಟೆಯಾಗಿ ನಾನು ಪ್ರೆಸ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಇವಾಗ ನಾನು ಎಲ್ಲ ಹಿಟ್ಟನ್ನು ಕೂಡ ಈ ರೀತಿಯಾಗಿ ಉಂಡೆಗಳನ್ನಾಗಿ ಮಾಡ್ಕೊಂಡಿದ್ದೀನಿ. ನೋಡಿ, ಒಂದೇ ಸೈಜ್ನಲ್ಲಿ ನಾನು ಈ ಉಂಡೆಗಳನ್ನ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ನಾನು ಒಂದು ಪ್ಲಾಸ್ಟಿಕ್ ಕವರನ್ನು ತಗೊಂಡಿದ್ದೀನಿ. ನೋಡಿ, ಈ ರೀತಿಯಾದ ಒಂದು ಪ್ಲಾಸ್ಟಿಕ್ ಕವರನ್ನ ತಗೊಂಡು ಅದಕ್ಕೆ ಮೇಲ್ಗಡೆ ಸ್ವಲ್ಪ ನೀರನ್ನು ಹಾಕ್ಕೊಂಡು ನೋಡಿ, ಹಿಟ್ಟನ್ನು ಸ್ವಲ್ಪ ನಾವು ಈ ರೀತಿ ಅಗಲವಾಗಿ ಮಾಡಿಕೊಂಡು ಅದನ್ನು ನಾನು ಇವಾಗ ಪ್ಲಾಸ್ಟಿಕ್ ಕವರ್ ಮೇಲೆ ಹಾಕ್ಕೊಂಡು ಚೆನ್ನಾಗಿ ಇವಾಗ ತಟ್ಕೊಳ್ತಾ ಇದ್ದೀನಿ. ನೋಡಿ, ಈ ರೀತಿಯಾಗಿ ನಾವು ಒಂದು ಕೈಯನ್ನು ನಾವು ಈ ಕಡೆ ಅಡ್ಡ ಇಟ್ಕೊಂಡು ಇನ್ನೊಂದು ಕೈಯನ್ನು ನಾವು ಈ ಥರ ಪ್ರೆಸ್ ಮಾಡ್ಕೊಂಡು ಬಂದರೆ ನಮಗೆ ಇದು ರೊಟ್ಟಿ ರೆಡಿಯಾಗುತ್ತೆ. ನೋಡಿ, ಈ ರೀತಿಯಾಗಿ ನಮಗೇನಾದರೂ ಸ್ವಲ್ಪ ಅಚ್ಚು ಬೆರಳಚ್ಚುಗಳೇನಾದರೂ ಅದರ ಮೇಲೆ ಕಾಣಿಸ್ತಾ ಬಂತು ಅಂದರೆ ಸ್ವಲ್ಪ ಕೈಗೆ ನೀರು ಹಾಕ್ಕೊಂಡು ಅದನ್ನು ನಾವು ಹೀಗೆ ಹಿಂದಕ್ಕೆ ನಾವು ಮಾಡ್ತಾ ಬಂದರೆ, ಪ್ಲಾಸ್ಟಿಕ್ ಕವರ್ನ ನಾವು ಹಿಂದಕ್ಕೆ ತಿರುಗಿಸ್ಕೊಳ್ತಾ ಬಂದರೆ ನಮಗೆ ಆ ಬೆರಳದು ಅಚ್ಚುಗಳಿದೆಯಲ್ಲ ಅದು ಕೂಡ ಹೊರಟೋಗ್ಬಿಡುತ್ತೆ. ಅಷ್ಟು ಚೆನ್ನಾಗಿ ಬರುತ್ತೆ. ನಮಗೆ ಅಂಟುತ್ತೆ ಅನ್ನೋದಾದರೆ ಸ್ವಲ್ಪ ಸ್ವಲ್ಪ ಕೈಗೆ ನೀರು ಹಾಕ್ಕೊಳ್ಬೇಕು, ಆವಾಗ ನಮಗೆ ಕೈಗೆ ಅಂಟಲ್ಲ. ನೋಡಿ, ಇವಾಗ ರೆಡಿಯಾಗಿದೆ. ನೋಡಿ, ಇದನ್ನು ಏನಾದರೂ ಸ್ವಲ್ಪ ಏನಾದರೂ ಸ್ವಲ್ಪ ಒಡೆದ ಹಾಗೆ ಏನಾರು ಆದರೆ ಸ್ವಲ್ಪ ನೀರು ಹಾಕ್ಕೊಂಡು ನಾವು ಕೈಗೆ ಅದನ್ನು ಈಗ ಪ್ರೆಸ್ ಮಾಡಿಕೊಂಡ್ರೂ ಕೂಡ ನಮಗೆ ರೊಟ್ಟಿ ಚೆನ್ನಾಗಿ ಬಂದುಬಿಡುತ್ತೆ. ನೋಡಿ, ಇವಾಗ ಹೆಂಚು ಕೂಡ ಕಾಯ್ದಿದೆ.
ಇವಾಗ ನಾನು ಈ ರೊಟ್ಟಿಯನ್ನು ಕವರಿಂದ ತೆಗೆದ್ಬಿಟ್ಟು ನಾನು ಹಾಕ್ತಾಯಿದ್ದೀನಿ ನೋಡಿ. ಫಸ್ಟು ಹಾಕುವಾಗ ನಾವು ಸ್ವಲ್ಪ ನಿಧಾನವಾಗಿ ಹಾಕೋಬೇಕು, ಇಲ್ಲಾಂದರೆ ರೊಟ್ಟಿಗೆ ಹೆಂಚಿಗೆ ಅಂಟ್ಕೊಂಡು ಬಿಡುತ್ತೆ. ಅದಕ್ಕೋಸ್ಕರ ನೋಡಿ ಈ ರೀತಿಯಾಗಿ ನಾವು ಎರಡು ಕಡೆಯೂ ಕೂಡ ಬೇಯಿಸ್ಕೊಳ್ಬೇಕು. ನೋಡಿ ಇವಾಗ ಬೆಂದಿದೆ, ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಹೇಳಿಬಿಟ್ಟು ರೊಟ್ಟಿ. ಇವಾಗ ನಾನು ಇದನ್ನು ಸೌದೆ ಒಲೆ ಇದ್ದರೆ ನಮಗೆ ತುಂಬಾ ಚೆನ್ನಾಗಾಗುತ್ತೆ, ಅದರಲ್ಲಿ ಕೂಡ ಬೇಯಿಸ್ಕೊಳ್ಬೋದು. ಇದರಲ್ಲಿ ಬೇಯಿಸಿದ್ರೆ ಅಷ್ಟೊಂದು ಒಳ್ಳೆಯದಾಗಲ್ಲ ಅಂತ ಹೇಳ್ತಾರೆ, ಹೆಲ್ತಿಗೆ ಅಷ್ಟು ಒಳ್ಳೆಯದಲ್ಲ ಅಂತ. ಅದಕ್ಕೋಸ್ಕರ ನಾವು ಈ ಹೆಂಚಲ್ಲೇ ಸ್ವಲ್ಪ ಜಾಸ್ತಿ ಹೊತ್ತು ಬೇಯಿಸಿದ್ರೂ ಕೂಡ ಆಗುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಉಬ್ಕೊಂಡು ಬಂದಿದೆ ಅಂತ ಹೇಳ್ಬಿಟ್ಟು ಎಲ್ಲ ರೊಟ್ಟಿಗಳು ಕೂಡ ಈ ಥರ ಉಬ್ಕೊಂಡು ಬರುತ್ತೆ. ನಮ್ಮ ಈ ಕೊಡಗಿನಲ್ಲಿ ಈ ರೊಟ್ಟಿ ಮಾಡೋದು ತುಂಬಾ ಮಾಡ್ತಾರೆ. ಬೆಳಗಿನ ತಿಂಡಿಗೆಲ್ಲ ಈ ರೊಟ್ಟಿ ಅಥವಾ ರಾತ್ರಿಗೆ ಎಲ್ಲ ಈ ರೊಟ್ಟಿ ಇದ್ರೇ ನಮಗೆ ಚೆನ್ನಾಗಿರುತ್ತೆ. ನೋಡಿ ಈ ರೀತಿಯಾಗಿ ಎಲ್ಲ ರೊಟ್ಟಿಗಳು ಕೂಡ ಈ ಥರ ಊದ್ಕೊಂಡು ಪೂರಿ ಥರ ತುಂಬಾ ಚೆನ್ನಾಗಿ ಬರುತ್ತೆ, ತಿನ್ನೋದಕ್ಕೂ ಕೂಡ ಚೆನ್ನಾಗಿರುತ್ತೆ. ಹಳ್ಳಿ ಕಡೆ ಎಲ್ಲ ಇದನ್ನು ಕೆಂಡದಲ್ಲಿ ಮಾಡ್ಕೊಳ್ತಾರೆ, ಆವಾಗ ತುಂಬಾ ಚೆನ್ನಾಗಿರುತ್ತೆ. ನಮ್ಮ ರೊಟ್ಟಿ ಸ್ಪೆಷಲ್ ಏನು ಅಂತಂದರೆ ನಾವು ಈ ಥರ ಮಾಡಿಕೊಂಡು ಎರಡು ದಿನ ಕೂಡ ಇಟ್ಕೊಳ್ಬೋದು. ಹೊರಗಡೆ ನಾವು ಒಂದು ದಿನ ಇಡ್ಬೋದು, ಈ ಫ್ರಿಡ್ಜ್ ಒಳಗಡೆ ಎಲ್ಲ ಒಂದು ಮೂರು ನಾಲ್ಕು ದಿನ ನಾವು ಇಟ್ಕೊಂಡು ಈ ರೊಟ್ಟಿನ ತಿನ್ಬೋದು. ಆದರೆ ಬೇರೆ ರೊಟ್ಟಿಗಳೆಲ್ಲ ಹೀಗೆಲ್ಲ ಇಟ್ಕೊಂಡು ತಿನ್ನೋಕ್ಕಾಗಲ್ಲ. ನೋಡಿ ನಾವೇನಾದರೂ ಎಲ್ಲಿಗಾದರೂ ಹೋಗಬೇಕು ಅನ್ನುವಾಗ ಮನೇಲಿದ್ದವರಿಗೆಲ್ಲ ಈ ರೀತಿ ರೊಟ್ಟಿ ಮಾಡಿಬಿಟ್ಟು ಆರಿದ ನಂತರ ಬಾಕ್ಸ್ ಒಳಗಡೆ ಹಾಕಿ ಫ್ರಿಡ್ಜ್ನಲ್ಲಿ ಇಟ್ಟಿದ್ರೆ ಅವರು ಯಾವಾಗ ಬೇಕಾದ್ರೂ ಈ ಹಂಚ ಮೇಲೆ ಇಟ್ಕೊಂಡು ಬೇಯಿಸ್ಕೊಂಡು ತಿನ್ಬೋದು. ಅಷ್ಟು ಚೆನ್ನಾಗಿರುತ್ತೆ ಈ ರೊಟ್ಟಿ. ನಮ್ಮ ಕಡೆ ಈಗ ಈ ರೊಟ್ಟಿ ಇದ್ರೇ ಒಂಥರ ಖುಷಿ ನಮಗೆ. ಬೆಳಗಿನ ತಿಂಡಿ ಅಂದ್ರೇ ಈ ಥರ ರೊಟ್ಟಿ ಮಾಡ್ಕೊಳ್ತೀವಿ, ತುಂಬಾ ಚೆನ್ನಾಗಿರುತ್ತೆ. ಇದಕ್ಕೆ ರೊಟ್ಟಿಗೆ ಪಲ್ಯ ಆಗಲಿ ಚಟ್ನಿ ಆಗಲಿ ಏನು ಕೂಡ ನಡೆಯುತ್ತೆ. ಒಂದು ತುಪ್ಪ ಇದ್ರೂ ಸಾಕು, ಅದರಲ್ಲೇ ತಿನ್ಕೊಬಿಡ್ಬೋದು, ಅಷ್ಟು ಚೆನ್ನಾಗಿರುತ್ತೆ ರೊಟ್ಟಿ. ನೋಡಿ ಎಷ್ಟು ಸಾಫ್ಟಾಗಿರುತ್ತೆ ಈ ರೊಟ್ಟಿ ಅಂತಂದರೆ ಒಂಥರ ಲೇಯರ್ ಲೇಯರ್ ಥರ ಬಂದ್ಬಿಡುತ್ತೆ ರೊಟ್ಟಿ. ನೋಡಿ ಒಂದು ಸ್ವಲ್ಪ ಅನ್ನ ಇದ್ದರೆ ಸಾಕು ನಮಗೆ, ಅದು ಕೂಡ ಹಿಂದಿನ ಅನ್ನ ಇದ್ರೂ ಕೂಡ ನಾವು ಈ ರೀತಿಯಾಗಿ ರೊಟ್ಟಿಯನ್ನು ಮಾಡ್ಕೊಳ್ಬೋದು. ನೋಡಿ ಎಷ್ಟು ಚೆನ್ನಾಗಿದೆ, ಈ ಪದರ ಪದರವಾಗಿ ನಮಗೆ ಈ ರೊಟ್ಟಿ ಬರುತ್ತೆ. ನಮಗೆ ಈ ಫ್ಲೇಮ್ಸಲ್ಲಿ ಬೇಯಿಸೋಕ್ಕೆ ಬೇಡ ಅಂತಂದರೆ ನಾವು ಅಡುಗೆ ಇದು ಇಜ್ಜಿಲು ಒಲೆಗಳೆಲ್ಲ ಬರುತ್ತೆ ನೋಡಿ, ಅದರಲ್ಲಿ ಬೇಯಿಸ್ಕೊಳ್ಬೋದು. ನಾನು ಇದಕ್ಕೆ ಸ್ವಲ್ಪ ಹುರುಳಿಕಾಳು ಚಟ್ನಿಯನ್ನು ಮಾಡ್ಕೊಳ್ಳೋಣ ಅಂತ ಹೇಳಿಬಿಟ್ಟು ನಾನು ಹುರುಳಿಕಾಳು ಚಟ್ನಿಯನ್ನು ಮಾಡ್ಕೊಳ್ತಾ ಇದ್ದೀನಿ. ನೋಡಿ ತುಂಬಾ ಚೆನ್ನಾಗಿರುತ್ತೆ. ಈ ನಮ್ಮ ಹಳೆಯ ಕಾಲದಿಂದನೂ ಈ ಹುರುಳಿಕಾಳು ಚಟ್ನಿಯನ್ನು ಮಾಡ್ಕೊಂಡು ಬಂದಿದ್ದಾರೆ ನಮ್ಮ ಅಜ್ಜಿ ಅಜ್ಜಂದಿರ ಕಾಲದಿಂದನೂ. ಇವಾಗ ನಾನು ಈ ಹುರುಳಿಕಾಳನ್ನು ಚೆನ್ನಾಗಿ ಹುರ್ಕೊಳ್ಬೇಕು. ನೋಡಿ ಕಲರ್ ಚೇಂಜ್ ಆಗಿದೆ ಮತ್ತು ಅದು ಸ್ವಲ್ಪ ಊದ್ಕೊಂಡಂಗಾಗಿರುತ್ತೆ ಹುರುಳಿಕಾಳು. ಅಷ್ಟರವರೆಗೂ ನಾವು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕಾಗುತ್ತೆ. ನೋಡಿ ಎರಡು ಹಸಿರು ಮೆಣಸಿನ್ಕಾಯಿನ ಹಾಕ್ಕೊಂಡು ನಾನು ಅದನ್ನು ಕೂಡ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ಒಂದು ಮೂರು ಒಣಮೆಣಸಿನ್ಕಾಯಿ, ಸ್ವಲ್ಪ ಕರಿಬೇವಿನ ಸೊಪ್ಪನ್ನು ಕೂಡ ನಾನು ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಇದಕ್ಕೆ ಎಣ್ಣೆ ಏನು ಹಾಕ್ತಾಯಿಲ್ಲ, ನಾನು ಹಾಗೆಯೇ ಡ್ರೈ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ನಾನು ಸ್ವಲ್ಪ ಬೆಳ್ಳುಳ್ಳಿ, ಒಂದು ಇಂಚ್ ಆಗುವಷ್ಟು ಶುಂಠಿ ಮತ್ತು ಸ್ವಲ್ಪ ಈರುಳ್ಳಿಯನ್ನು ಹಾಕ್ಕೊಂಡು ಇದನ್ನು ಕೂಡ ಹಾಗೆಯೇ ಸ್ವಲ್ಪ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ನೋಡಿ ಎಲ್ಲ ಫ್ರೈ ಆಗಿದೆ. ಇವಾಗ ಸ್ವಲ್ಪ ಜೀರಿಗೆಯನ್ನು ಹಾಕ್ಕೊಂಡು ಫ್ರೈ ಮಾಡಿಕೊಂಡು ನಾನು ಮಿಕ್ಸಿ ಜಾರಿಗೆ ಆರಿದ ನಂತರ ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ತೆಂಗಿನಕಾಯಿ ತುರಿಯನ್ನು ಹಾಕ್ಕೊಂಡು ಸ್ವಲ್ಪ ಹುಣಸೆ ಹಣ್ಣನ್ನು ನಾನು ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ಳೋಣ. ಇವಾಗ ಸ್ವಲ್ಪ ನೀರನ್ನು ಹಾಕ್ಕೊಂಡು ಇವಾಗ ಮಿಕ್ಸಿ ಆಡಿಸ್ಕೊಳ್ಳೋಣ. ಇದಕ್ಕೆ ಹುಳಿ, ಉಪ್ಪು, ಖಾರ ಎಲ್ಲ ಹದವಾಗಿದ್ರೇ ನಮಗೆ ತುಂಬಾ ಚೆನ್ನಾಗಿ ಬರುತ್ತೆ ಹುರುಳಿಕಾಳು ಚಟ್ನಿ. ನೋಡಿ, ಈ ರೀತಿಯಾಗಿ ತುಂಬ ನುಣ್ಣಗೂ ನಾವು ಆಡಿಸ್ಕೊಳ್ಬಾರ್ದು, ತುಂಬ ತರಿ ತರಿಯಾಗಿಯೂ ಕೂಡ ಆಡಿಸ್ಕೊಳ್ಬಾರ್ದು. ಒಂದು ಮೀಡಿಯಮ್ ಆಗಿ ಈ ಹದವಾಗಿ ಆಡಿಸ್ಕೊಂಡ್ರೆ ನಮಗೆ ರುಚಿಯಾದ ಹುರುಳಿಕಾಳು ಚಟ್ನಿ, ಅದು ನಮ್ಮ ಅಜ್ಜಿಯರು ಮಾಡುತ್ತಿದ್ದಂತಹ ರೆಸಿಪಿಯೊಂದಿಗೆ ಇವತ್ತು ರೆಡಿಯಾಗಿದೆ. ತುಂಬಾ ಚೆನ್ನಾಗಿರುತ್ತೆ ಈ ಹುರುಳಿಕಾಳು ಚಟ್ನಿ ತಿನ್ನೋದಕ್ಕೆ. ಈ ರೊಟ್ಟಿ ಜೊತೆ ಅಂತೂ ತುಂಬಾ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ನಾವು ರೊಟ್ಟಿ ಮಾಡ್ಕೊಂಡಾಗೆಲ್ಲನೂ ಕೂಡ ಈ ಹುರುಳಿಕಾಳು ಚಟ್ನಿಯನ್ನು ನಾವು ಮಾಡ್ಕೊಳ್ತೀವಿ. ನಾವಿವಾಗ ಕೊಡಗಿನ ಕುಶಾಲನಗರದಲ್ಲಿ ಹೋಗ್ತಾ ಇದ್ದೀವಿ. ನೋಡಿ, ಇಲ್ಲಿ ಕಾವೇರಿ ಮಾತೆಯ ವಿಗ್ರಹ. ಇದು ಕುಶಾಲನಗರ ನಮಗೆ ಎಂಟ್ರೆನ್ಸ್ ಆಗುವಾಗ ನಮಗೆ ಸಿಗುತ್ತೆ ಕೂಡಿಗೆಯಲ್ಲಿ. ನೋಡಿ, ಅಲ್ಲಿ ಕುಶಾಲನಗರದಲ್ಲಿ ಒಂದು ಕೂರ್ಗ್ ಕ್ಲೇ ಮಾರ್ಟ್ ಅಂತ ಹೇಳಿಬಿಟ್ಟು ನಮಗೆ ಈ ಮಣ್ಣಿನಲ್ಲಿ ಮಾಡಿರುವಂತಹ ಎಲ್ಲ ಈ ಪಿಂಗಾಣಿ ಆಗಿರ್ಬೋದು, ಎಲ್ಲ ಸಾಮಗ್ರಿಗಳು ತುಂಬಾ ಚೆನ್ನಾಗಿದ್ದ ಅಂತಲೇ ಹೇಳ್ಬೋದು. ಒಂದಕ್ಕಿಂತ ಒಂದು ಚೆನ್ನಾಗಿತ್ತು ತಗೊಳ್ಳೋದಕ್ಕೆ ತುಂಬಾ ಎಲ್ಲ ಏನೇನು ಬೇಕೋ ಅದನ್ನೆಲ್ಲ ಶಾಪಿಂಗ್ ಮಾಡಿದ್ವಿ. ಮತ್ತು ಇದನ್ನೆಲ್ಲ ನೋಡ್ತಾ ಇದ್ರೇ ಹಾಗೇ ಟೈಮ್ ಹೋಗಿದೆ ಗೊತ್ತಾಗಲಿಲ್ಲ. ತುಂಬಾ ಚೆನ್ನಾಗಿತ್ತು, ಒಂದಕ್ಕಿಂತ ಒಂದು ಚೆನ್ನಾಗಿತ್ತು ಎಲ್ಲ ನೋಡೋದಕ್ಕಾಗಲಿ, ವಾಟರ್ ಬೌಲ್ಗಳಾಗಲಿ, ಈ ಮಡಿಕೆಗಳಾಗಲಿ, ಮತ್ತು ಈ ನೀರೆಲ್ಲ ತುಂಬಿಸಿಡೋ ತಂಬಿಗೆಗಳಾಗಲಿ ಎಲ್ಲವೂ ಕೂಡ ಅಷ್ಟೇ ತುಂಬಾ ಚೆನ್ನಾಗಿತ್ತು. ಹೀಗೆ ಹೋದಾಗ ಒಂದ್ಸಲಿ ಇಲ್ಲಿಗೆ ವಿಸಿಟ್ ಕೊಟ್ಟು ನೋಡಿ, ತುಂಬಾ ಚೆನ್ನಾಗಿದೆ. ಯಾವುದನ್ನು ಕೂಡ ಇಲ್ಲಿ ನಾವು ತಗೊಳ್ಳದೆ ಬರೋದಕ್ಕೆ ಮನಸ್ಸೇ ಆಗಲ್ಲ, ಅಷ್ಟು ಚೆನ್ನಾಗಿರುತ್ತೆ. ಒಂದಕ್ಕಿಂತ ಒಂದು ವಿಭಿನ್ನವಾಗಿದೆ ನೋಡೋದಕ್ಕೆ. ಇಲ್ಲಿ ಒಂದು ಏನಾದ್ರೂ ತಗೊಂಡು ಬರಲೇಬೇಕು ಅಂತ ಅನಿಸ್ಬಿಡುತ್ತೆ, ಅಷ್ಟು ಚೆನ್ನಾಗಿದೆ ನೋಡೋದಕ್ಕೆ, ತುಂಬಾ ಚೆನ್ನಾಗಿದೆ. ಶೋಗಿಡೋದಾಗಲಿ, ಈ ದೇವ್ರುಗಳ ವಿಗ್ರಹಗಳಾಗಲಿ, ನೋಡಿ ಪಿಂಗಾಣಿಗಳದೆಲ್ಲ ತುಂಬಾ ಚೆನ್ನಾಗಿದೆ. ಈ ಥರ ಎಲ್ಲ ಇಷ್ಟಪಡೋರಿಗಂತೂ ಇಲ್ಲಿ ತುಂಬಾ ಚೆನ್ನಾಗಿದೆ. ಒಂದು ಸಲ ಹೋಗಿ ನೋಡಿ, ಇಲ್ಲಿ ತುಂಬ ಚೆನ್ನಾಗಿದೆ. ಎಲ್ಲ ರೀತಿಯಲ್ಲಿ ನಮಗೆ ಒಂದೇ ಶಾಪ್ನಲ್ಲಿ ಸಿಗುವಂಥದ್ದು ಇದು ತುಂಬಾ ಚೆನ್ನಾಗಿದೆ. ನೋಡಿ, ಇಲ್ಲಿ ಎಷ್ಟು ನೋಡಿದ್ರೂ ಕೂಡ ನೋಡಬೇಕು ಅಂತಲೇ ಅನಿಸುತ್ತೆ, ಎಲ್ಲವನ್ನು ತಗೊಳ್ಬೇಕು ಅಂತ ಅನಿಸುತ್ತೆ, ಅಷ್ಟು ಚೆನ್ನಾಗಿದೆ ಎಲ್ಲ ಕೂಡ. ನೋಡಿ, ಈ ದೀಪ ಹಚ್ಚಿಡೋದಾಗಲಿ, ಹೊಸ ಮನೆಗಳನ್ನೆಲ್ಲ ಅಲಂಕಾರ ಮಾಡೋರಿಗೆ ಆಗಲಿ, ಏನೇ ಆದ್ರೂ ಒಂದು ಶೋಗಿಡೋದಕ್ಕಾದ್ರೂ ಕೂಡ ಎಲ್ಲವೂ ಕೂಡ ಇದು ಒಂದೇ ಅಂಗಡಿಯಲ್ಲಿ ಸಿಗುತ್ತೆ ಅಂತಲೇ ಹೇಳ್ಬೋದು. ತುಂಬಾ ಚೆನ್ನಾಗಿತ್ತು. ಅಲ್ಲೆಲ್ಲ ತಗೊಂಡು ಹೊರಡೋ ಅಷ್ಟರೊಳಗೆ ನಮಗೆ ಸಂಜೆ ಆಗಿದೆ, ಗೊತ್ತಾಗಲಿಲ್ಲ. ನೋಡಿ, ಸೂರ್ಯ ಮುಳುಗ್ತಿರೋದು ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ ಹೇಳಿಬಿಟ್ಟು ತುಂಬಾ ಚೆನ್ನಾಗಿತ್ತು ನೋಡೋದಕ್ಕೆ. ಇವತ್ತಿನ ವಿಡಿಯೋ ಇದಾಗಿತ್ತು. ಎಲ್ರಿಗೂ ನನ್ನ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಧನ್ಯವಾದಗಳು.